ನಮಸ್ಕಾರ. ನಾವು ಎಷ್ಟೇ ನಿದ್ದೆ ಮಾಡಿದ್ರೂ ಸಿಗದ ಒಂದು ರೀತಿಯ ಆಳವಾದ ವಿಶ್ರಾಂತಿ ಇದೆ ಗೊತ್ತಾ? ಅದನ್ನೇ ಯೋಗ ನಿದ್ರಾ ಅಂತ ಕರೆಯೋದು. ಹಾಗಾದ್ರೆ ಬನ್ನಿ, ಈ ಪ್ರಜ್ಞಾಪೂರ್ವಕ ನಿದ್ದೆ ಹಿಂದಿನ ವಿಜ್ಞಾನ ಏನು ಅಂತ ಇವತ್ತು ತಿಳ್ಕೊಳ್ಳೋಣ. ಈ ಒಂದು ಮಾತನ್ನ ಕೇಳಿ, ಇದು ಇವತ್ತಿನ ಜಗತ್ತಿನ ಕಟು ಸತ್ಯ ಅಲ್ವಾ? ನಮ್ಮ ನಿಜವಾದ ಶತ್ರು ಎಲ್ಲೋ ಹೊರಗಡೆ ಇಲ್ಲ, ಬದಲಿಗೆ ನಮ್ಮೊಳಗೆ ಮನೆ ಮಾಡಿಕೊಂಡಿರುವ ಈ ಟೆನ್ಷನ್. ಎಷ್ಟರ ಮಟ್ಟಿಗೆ ಅಂದ್ರೆ ಇದು ಹಸಿವು, ಬಡತನಕ್ಕಿಂತಲೂ ದೊಡ್ಡ ಸಮಸ್ಯೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಸೊ ಈ ಒತ್ತಡ ಅಥವಾ ಟೆನ್ಷನ್ ಅಂತ ನಾವು ಪದೇ ಪದೇ ಹೇಳ್ತೀವಲ್ಲ, ಅಂದ್ರೆ ನಿಜವಾಗಿ ಏನಿದು? ಇದು ನಮ್ಮ ಬದುಕಲ್ಲಿ ಹೇಗೆಲ್ಲ ಬಂದು ಸೇರ್ಕೊಂಡು ನಮ್ಗೆ ಗೊತ್ತಿಲ್ದ ಹಾಗೆ ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಸಾಮಾನ್ಯವಾಗಿ ಟೆನ್ಷನ್ ಅಂದ್ರೆ ಎಲ್ಲ ಒಂದೇ ಅನ್ಕೋತೀವಿ, ಆದ್ರೆ ಅದು ಹಾಗಲ್ಲ. ಮುಖ್ಯವಾಗಿ ಮೂರು ವಿಧದ ಒತ್ತಡಗಳು ನಮ್ಮನ್ನ ಕಾಡ್ತಾವೆ. ಮೊದಲನೇದು ಮಸ್ಕ್ಯುಲರ್ ಟೆನ್ಷನ್, ಅಂದ್ರೆ ಸ್ನಾಯುಗಳ ಒತ್ತಡ. ದಿನಪೂರ್ತಿ ಕೆಲಸ ಮಾಡಿ ನಮ್ಮ ದೇಹ, ಸ್ನಾಯುಗಳೆಲ್ಲ ಗಟ್ಟಿಯಾದ ಹಾಗೆ ಅನ್ಸುತ್ತಲ್ಲ, ಅದೇ ಇದು. ಇನ್ನು ಎರಡನೇದು ಇಮೋಷನಲ್ ಟೆನ್ಷನ್, ಅಂದ್ರೆ ಭಾವನಾತ್ಮಕ ಒತ್ತಡ. ಕೋಪ, ಭಯ, ದ್ವೇಷದಂತಹ ಫೀಲಿಂಗ್ಸನ್ನ ಮನಸ್ಸಲ್ಲೇ ಇಟ್ಕೊಂಡ್ರೆ ಅದು ವಿಷದ ಹಾಗೆ ನಮ್ಮೊಳಗೆ ಸೇರಿ ಕಾಡುತ್ತೆ. ಕೊನೆಯದಾಗಿ ಮೆಂಟಲ್ ಟೆನ್ಷನ್, ಅಂದ್ರೆ ಮಾನಸಿಕ ಒತ್ತಡ. ತಲೆಯಲ್ಲಿ ನಿಲ್ಲದೆ ಓಡೋ ಆಲೋಚನೆಗಳು, ಗೊಂದಲಗಳು, ಇವು ನಮ್ಮ ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡ್ತವೆ. ಈ ಮೂರು ರೀತಿಯ ಒತ್ತಡಗಳು ಬರೀ ಮನಸ್ಸಿಗೆ ಮಾತ್ರ ಸೀಮಿತವಾಗಿಲ್ಲ. ನಿಧಾನವಾಗಿ ಅವು ನಮ್ಮ ದೇಹವನ್ನು ಒಳಗಿಂದ ಕೊರೆಯಕ್ಕೆ ಶುರು ಮಾಡ್ತವೆ. ಹೈ ಬ್ಲಡ್ ಪ್ರೆಷರ್, ಅಲ್ಸರ್, ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು, ಇವೆಲ್ಲದರ ಮೂಲ ಹುಡುಕಿದ್ರೆ ಅದು ಮನಸ್ಸಿನ ಒತ್ತಡದಲ್ಲೇ ಇರುತ್ತೆ. ಮನಸ್ಸಿಗೂ ದೇಹಕ್ಕೂ ಎಷ್ಟು ಹತ್ತಿರದ ಸಂಬಂಧ ಇದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾಗಿಲ್ಲ. ಹಾಗಾದ್ರೆ ಇವತ್ತಿನ ಈ ಮಾಡರ್ನ್ ಸಮಸ್ಯೆಗೆ ಪರಿಹಾರ ಏನು? ಆಶ್ಚರ್ಯ ಅಂದ್ರೆ ಇದಕ್ಕೆ ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಒಂದು ಅದ್ಭುತವಾದ ಉತ್ತರ ಇದೆ. ಅದೇ ಯೋಗ ನಿದ್ರಾ. ಹಾಗಾದ್ರೆ ಏನಿದು ಯೋಗ ನಿದ್ರಾ? ಇದನ್ನ ಡೈನಮಿಕ್ ಸ್ಲೀಪ್ ಅಥವಾ ಚಲನಶೀಲ ನಿದ್ರೆ ಅಂತ ಕರೀತಾರೆ. ಅಂದ್ರೆ ನಮ್ಮ ಶರೀರ ಪೂರ್ತಿಯಾಗಿ ನಿದ್ದೆ ಮಾಡ್ತಿರುತ್ತೆ, ಆದರೆ ನಮ್ಮ ಪ್ರಜ್ಞೆ ಮಾತ್ರ ಎಚ್ಚರವಾಗಿರುತ್ತೆ. ಇದು ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕವಾಗಿ ಕಂಪ್ಲೀಟ್ ರಿಲ್ಯಾಕ್ಸ್ ಆಗೋಕೆ ಸಹಾಯ ಮಾಡುವ ಒಂದು ಸಿಸ್ಟಮ್ಯಾಟಿಕ್ ವಿಧಾನ. ಯೋಗ ನಿದ್ರಾ ಅನ್ನೋದು ಇವತ್ತು ನಿನ್ನೆ ಹುಟ್ಟಿದ್ದಲ್ಲ. ಇದರ ಬೇರುಗಳು ಸಾವಿರಾರು ವರ್ಷಗಳಷ್ಟು ಹಿಂದಕ್ಕೆ ಹೋಗುತ್ತೆ. ನ್ಯಾಸ ಅಂತ ಒಂದು ಪ್ರಾಚೀನ ತಾಂತ್ರಿಕ ಪದ್ಧತಿ ಇತ್ತು. ಆ ಪದ್ಧತಿಯಲ್ಲಿ ದೇಹದ ಬೇರೆ ಬೇರೆ ಭಾಗಗಳ ಮೇಲೆ ಮಂತ್ರಗಳ ಮೂಲಕ ಪ್ರಜ್ಞೆಯನ್ನ ಕೇಂದ್ರೀಕರಿಸಲಾಗ್ತಿತ್ತು. ಅದೇ ತತ್ವವನ್ನ ಇವತ್ತಿನ ಕಾಲಕ್ಕೆ ತಕ್ಕಂತೆ ಎಲ್ಲರಿಗೂ ಸುಲಭವಾಗಿ ಮಾಡೋ ಹಾಗೆ ಸರಳೀಕರಿಸಿರೋದೇ ಈ ಯೋಗ ನಿದ್ರಾ. ಸರಿ, ಕೇಳೋಕೆ ಇಷ್ಟೆಲ್ಲ ಅದ್ಭುತವಾಗಿದೆ. ಹಾಗಾದ್ರೆ ಇದನ್ನ ಮಾಡೋದು ಹೇಗೆ? ಬನ್ನಿ, ನಮ್ಮ ಮನಸ್ಸಿನೊಳಗೆ ಒಂದು ಸಣ್ಣ ಜರ್ನಿ ಹೋಗ್ಬರೋಣ. ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಮೊದಲನೇ ಹಂತ, ಆರಾಮಾಗಿ ಮಲಗಬೇಕು, ಸಾಧ್ಯವಾದರೆ ತಲೆದಿಂಬಿಲ್ದೆ. ಎರಡನೇ ಹಂತ, ನಮ್ಮ ಗಮನವನ್ನ ಅಥವಾ ಪ್ರಜ್ಞೆಯನ್ನ ನಮ್ಮ ಶರೀರದ ಒಂದೊಂದೇ ಭಾಗದ ಮೇಲೆ ವ್ಯವಸ್ಥಿತವಾಗಿ ತೆಗೆದುಕೊಂಡು ಹೋಗಬೇಕು. ಮೂರನೇ ಹಂತ, ನಮ್ಮ ಉಸಿರಾಟವನ್ನ ಗಮನಿಸಬೇಕು. ಅದನ್ನ ಬದಲಿಸೋ ಪ್ರಯತ್ನ ಮಾಡಬಾರ್ದು, ಸುಮ್ಮನೆ ಸಾಕ್ಷಿಯಾಗಿ ನೋಡ್ಬೇಕಷ್ಟೆ. ಆಮೇಲೆ ದೇಹದಲ್ಲಿ ಭಾರ, ಹಗುರ, ಚಳಿ, ಬಿಸಿ ಇಂತಹ ಸಂವೇದನೆಗಳನ್ನ ಜಾಗೃತಗೊಳಿಸೋದು. ಕೊನೆಯದಾಗಿ ಮಾರ್ಗದರ್ಶಕರ ಧ್ವನಿಯನ್ನ ಕೇಳ್ತಾ ಅವರು ಹೇಳುವ ಚಿತ್ರಣವನ್ನ ಮನಸ್ಸಲ್ಲಿ ಕಲ್ಪಿಸ್ಕೊಳ್ಳೋದು. ಈ ಚಿತ್ರ ನೋಡಿ, ವಿಚಿತ್ರವಾಗಿ ಕಾಣ್ತಿದೆಯಲ್ಲ? ಇದು ನಮ್ಮ ಮೆದುಳಿನೊಳಗಿರುವ ನಮ್ಮ ದೇಹದ ನಕ್ಷೆ. ಇದಕ್ಕೆ ಮೋಟಾರ್ ಹೋಮಂಕ್ಯುಲಸ್ ಅಂತ ಹೆಸರು. ಯೋಗ ನಿದ್ರದಲ್ಲಿ ನಾವು ನಮ್ಮ ಪ್ರಜ್ಞೆಯನ್ನ ದೇಹದ ಒಂದೊಂದೇ ಭಾಗದ ಮೇಲೆ ಹರಿಸ್ತೀವಲ್ಲ, ಆಗ ನಾವು ನೇರವಾಗಿ ಮೆದುಳಿನ ಈ ನಕ್ಷೆಯ ಮೇಲೆ ಕೆಲಸ ಮಾಡ್ತೀವಿ ಅಂತ ಅರ್ಥ. ಇದೇ ಕಾರಣಕ್ಕೆ ಮನಸ್ಸು ತಕ್ಷಣಕ್ಕೆ ಶಾಂತವಾಗೋದು. ಇದು ಬರೀ ನಂಬಿಕೆಯಲ್ಲ, ಇದರ ಹಿಂದೆ ಇಂತಹ ಪಕ್ಕಾ ವಿಜ್ಞಾನ ಇದೆ. ಯೋಗ ನಿದ್ರಾದಲ್ಲಿ ಇನ್ನೊಂದು ತುಂಬಾನೇ ಪವರ್ಫುಲ್ ಅಂಶ ಇದೆ, ಅದೇ ಸಂಕಲ್ಪ. ನಮ್ಮ ಮನಸ್ಸು ಪೂರ್ತಿಯಾಗಿ ರಿಲ್ಯಾಕ್ಸ್ ಆಗಿ ಹೊಸ ವಿಷಯಗಳನ್ನ ಸ್ವೀಕರಿಸೋಕೆ ರೆಡಿ ಇರುತ್ತಲ್ಲ, ಆ ಸಮಯದಲ್ಲಿ ನಾವು ನಮ್ಮ ಜೀವನದಲ್ಲಿ ಏನಾಗಬೇಕು ಅನ್ಕೊಂಡಿದ್ದೀವೋ ಅದರ ಬಗ್ಗೆ ಒಂದು ಪಾಸಿಟಿವ್ ನಿರ್ಣಯ ಮಾಡೋದು. ಇದು ಫಲವತ್ತಾದ ಜಮೀನಿನಲ್ಲಿ ಒಂದು ಶಕ್ತಿಶಾಲಿ ಬೀಜವನ್ನ ಬಿತ್ತಿದ ಹಾಗೆ. ಅದು ನಮ್ಮ ಉಪಪ್ರಜ್ಞಾ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿ ನಿಜವಾಗತ್ತೆ. ಇಲ್ಲಿವರೆಗೂ ನಾವು ಇದರ ಅನುಭವ ಮಾಡುವ ವಿಧಾನದ ಬಗ್ಗೆ ಮಾತಾಡಿದ್ವಿ. ಈಗ ಯೋಗ ನಿದ್ರಾದ ಹಿಂದಿರುವ ಸೈಂಟಿಫಿಕ್ ಪ್ರೂಫ್ಸ್ ಅಂದ್ರೆ ವೈಜ್ಞಾನಿಕ ಪುರಾವೆಗಳನ್ನು ನೋಡೋಣ ಬನ್ನಿ. ಸರಿ, ಇದೆಲ್ಲ ಮಾಡುವಾಗ ನಮ್ಮ ಮೆದುಳಿನ ಒಳಗೆ, ಬ್ರೇನ್ ಒಳಗೆ ಆಕ್ಚುಲಿ ಏನಾಗ್ತಿರುತ್ತೆ? ವಿಜ್ಞಾನಿಗಳು ಏನ್ ಹೇಳ್ತಾರೆ? ಈ ಬ್ರೇನ್ ಸ್ಕ್ಯಾನ್ ಚಿತ್ರಗಳನ್ನ ಗಮನಿಸಿ. ಯೋಗ ನಿದ್ರಾದ ಸಮಯದಲ್ಲಿ ನಮ್ಮ ಮೆದುಳು ಸುಮ್ಮನೆ ಆಫ್ ಆಗಿ ಕೂತಿರೋದಿಲ್ಲ. ಬದಲಾಗಿ ನಮ್ಮ ಸಂವೇದನಾ ಕೇಂದ್ರಗಳು ಅಂದ್ರೆ ಸೆನ್ಸರಿ ಸೆಂಟರ್ಸ್ ಆಕ್ಟಿವ್ ಆಗಿರ್ತವೆ. ಆದರೆ ವಿಶೇಷ ಏನಂದ್ರೆ ಈ ಚಟುವಟಿಕೆ ಹೊರಗಿನ ಪ್ರಪಂಚದಿಂದ ಬರ್ತಿರೋದಿಲ್ಲ, ಬದಲಿಗೆ ನಮ್ಮ ಆಂತರಿಕ ಅನುಭವಗಳಿಂದ ಆಗ್ತಿರುತ್ತೆ. ಅಂದ್ರೆ ನಮ್ಮ ಪ್ರಜ್ಞೆ ಹೊರಗಿನಿಂದ ಸಂಪೂರ್ಣವಾಗಿ ಒಳಮುಖವಾಗಿ ತಿರುಗುತ್ತೆ. ಈ ನಂಬರ್ಗಳೇ ಎಲ್ಲವನ್ನೂ ಹೇಳ್ತವೆ ನೋಡಿ. ಅಧಿಕ ರಕ್ತದೊತ್ತಡದ ಬಗ್ಗೆ ಮಾಡಿದ ಒಂದು ಸ್ಟಡಿಯಲ್ಲಿ ಯೋಗನಿದ್ರಾ ಅಭ್ಯಾಸ ಮಾಡಿದವರ ಆವರೇಜ್ ಬ್ಲಡ್ ಪ್ರೆಷರ್ ಒಂಬತ್ತೇ ವಾರದಲ್ಲಿ ನೂರ ಅರವತ್ತೇಳರಿಂದ ನೂರ ಮೂವತ್ನಾಲ್ಕಕ್ಕೆ ಇಳಿದಿದೆ. ಇದು ಸಣ್ಣ ಬದಲಾವಣೆಯಲ್ಲ, ತುಂಬಾನೇ ದೊಡ್ಡ ಇಳಿಕೆ. ಅದೇ ಸಮಯದಲ್ಲಿ ಸುಮ್ಮನೆ ರೆಸ್ಟ್ ಮಾಡಿದವರ ಬಿಪಿಯಲ್ಲಿ ಅಂತಹ ದೊಡ್ಡ ಬದಲಾವಣೆಯೇನೂ ಆಗಿಲ್ಲ. ಯೋಗನಿದ್ರಾ ಬರೀ ಮನಸ್ಸಿಗೆ ಮಾತ್ರವಲ್ಲ, ನಮ್ಮ ದೇಹದ ಮೇಲೂ ನೇರವಾಗಿ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ವಿಜ್ಞಾನದ ಭಾಷೆಯಲ್ಲಿ ಹೇಳೋದಾದ್ರೆ ಯೋಗಾನಿದ್ರಾ ನಮ್ಮ ಮೆದುಳನ್ನ ಹಿಪ್ನೋಗಾಜಿಕ್ ಸ್ಟೇಟ್ ಅನ್ನೋ ಒಂದು ವಿಶೇಷ ಸ್ಥಿತಿಗೆ ಕರ್ಕೊಂಡು ಹೋಗುತ್ತೆ. ಇದು ನಾವು ನಿದ್ದೆ ಮಾಡೋಕ್ಕೂ ಮುಂಚೆ ಎಚ್ಚರ ಮತ್ತು ನಿದ್ದೆಯ ನಡುವೆ ಇರುವ ಒಂದು ಮಾಂತ್ರಿಕ ಗಡಿರೇಖೆ ಇದ್ದ ಹಾಗೆ.
ನಮ್ಮ ಮೆದುಳಿನಲ್ಲಿ ಆಲ್ಫಾ ವೇವ್ಸ್ ಹೆಚ್ಚಾಗೋದು ಇದೇ ಸ್ಥಿತಿಯಲ್ಲಿ. ಜಗತ್ತಿನ ಎಷ್ಟೋ ಶ್ರೇಷ್ಠ ಆವಿಷ್ಕಾರಗಳಿಗೆ, ಕ್ರಿಯೇಟಿವ್ ಐಡಿಯಾಗಳಿಗೆ ಇದೇ ಸ್ಥಿತಿ ಕಾರಣವಾಗಿದೆ. ಹಾಗಾದರೆ ಯೋಗ ನಿದ್ರಾ ಅಂದ್ರೆ ಕೇವಲ ರಿಲ್ಯಾಕ್ಸ್ ಮಾಡೋದಷ್ಟೇನಾ? ಖಂಡಿತ ಇಲ್ಲ. ಅದು ನಮ್ಮೊಳಗೆ ಅಡಗಿರುವ ಅಗಾಧವಾದ ಸಾಮರ್ಥ್ಯವನ್ನ ಹೊರತರೋಕೆ ಇರೋ ಒಂದು ಮಾಸ್ಟರ್ ಕೀ ಇದ್ದಾಗೆ. ಈ ಒಂದು ನೈಜ ಘಟನೆಯನ್ನ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಒಬ್ಬ ವ್ಯಕ್ತಿ ಶಾಲೆಗೆ ಹೋಗದೆ ಹನ್ನೊಂದು ಭಾಷೆಗಳನ್ನ ಕಲಿತ. ಹೇಗೆ ಸಾಧ್ಯ? ಅವನಿಗೆ ಯೋಗ ನಿದ್ರೆಯಂತಹ ಸ್ಥಿತಿಯಲ್ಲಿದ್ದಾಗ, ಅಂದ್ರೆ ಗಾಢ ನಿದ್ರೆಯಲ್ಲಿದ್ದಾಗ ಕಲಿಸಲಾಗಿತ್ತು. ಹಿಪ್ನೋಪೆಡಿ ಅಂತ ಕರೆಯೋ ಈ ನಿದ್ರೆಯಲ್ಲಿ ಕಲಿಯೋ ಸಾಮರ್ಥ್ಯ ನಮ್ಮ ಮನಸ್ಸಿನ ಗುಪ್ತ ಶಕ್ತಿಗೆ ಒಂದು ಬೆರಗುಗೊಳಿಸೋ ಉದಾಹರಣೆ. ಇದೇ ತರಹದ ಆಳವಾದ ವಿಶ್ರಾಂತಿಯ ಸ್ಥಿತಿಯನ್ನ ಇತಿಹಾಸದಲ್ಲಿ ದೊಡ್ಡ ದೊಡ್ಡ ಸಾಧಕರು ಬಳಸ್ಕೊಂಡಿದ್ದಾರೆ. ಉದಾಹರಣೆಗೆ, ನೆಪೋಲಿಯನ್ ಯುದ್ಧದ ನಡುವೆನೂ ಇಪ್ಪತ್ತು ನಿಮಿಷದ ಇಂತಹ ಪ್ರಜ್ಞಾಪೂರ್ವಕ ನಿದ್ರೆಯಿಂದ ಫ್ರೆಶ್ ಆಗ್ತಿದ್ದ. ವಿಜ್ಞಾನಿ ಕೆಕುಲೆ ಕನಸಿನಲ್ಲಿ ಹಾವು ತನ್ನ ಬಾಲವನ್ನೇ ಕಚ್ಚೋದನ್ನ ನೋಡಿ ಬೆಂಜಿನ್ನ ರಚನೆಯನ್ನ ಕಂಡ್ಹಿಡ್ದ. ಅಷ್ಟೇ ಯಾಕೆ, ಐನ್ಸ್ಟೀನ್ ಕೂಡ ತಮ್ಮ ಸಾಪೇಕ್ಷತಾ ಸಿದ್ಧಾಂತವನ್ನ ರೂಪಿಸಿದ್ದು ಇಂತಹದೇ ರಿಲ್ಯಾಕ್ಸ್ಡ್ ಸ್ಥಿತಿಯಲ್ಲಿದ್ದ ಥಾಟ್ ಎಕ್ಸ್ಪೆರಿಮೆಂಟ್ಸ್ ಮೂಲಕ. ಹಾಗಾಗಿ ಯೋಗ ನಿದ್ರಾದ ಅಂತಿಮ ಗುರಿ ಬರೀ ಟೆನ್ಷನ್ ಕಡಿಮೆ ಮಾಡೋದಷ್ಟೇ ಅಲ್ಲ, ಬದಲಿಗೆ ಆ ಒತ್ತಡವನ್ನೇ ಒಂದು ಮೆಟ್ಲಾಗ್ ಮಾಡ್ಕೊಂಡು ನಮ್ಮ ಅರಿವನ್ನ, ನಮ್ಮ ದಕ್ಷತೆಯನ್ನ ಮತ್ತು ನಮ್ಮ ಸಾಧನೆಯನ್ನ ಇನ್ನೊಂದು ಹಂತಕ್ಕೆ ಕೊಂಡೊಯ್ಯೋದು. ಹಾಗಾದ್ರೆ ಕೊನೆಯದಾಗಿ ಈ ಪ್ರಶ್ನೆಯನ್ನ ನಾವೇ ನಮ್ಗೆ ಕೇಳ್ಕೊಳ್ಳೋಣ. ನಮ್ಮ ಮನಸ್ಸು ಇಂತಹ ಆಳವಾದ ವಿಶ್ರಾಂತಿಯ ಸ್ಥಿತಿಯಲ್ಲಿ ಹೊಸ ಭಾಷೆಗಳನ್ನ ಕಲಿಯಬಲ್ಲದು, ವಿಶ್ವದ ರಹಸ್ಯಗಳನ್ನ ಕಂಡುಹಿಡಿಯಬಲ್ಲದು ಅಂದ್ರೆ ನಮ್ಮೊಳಗೆ ಜಾಗೃತಗೊಳ್ಳಲು ಇನ್ನೂ ಎಂತಹ ಅಪಾರವಾದ ಶಕ್ತಿಗಳು ಕಾಯ್ತಿರಬಹುದು? ಯೋಚಿಸಬೇಕಾದ ವಿಷಯ ಅಲ್ವಾ?